ನಮಸ್ಕಾರ, ನಾನು ಅರುಣ್ ಕಿಲ್ಲೂರು, ಶ್ರೀಮಂತರಾಗೋಣ ಬನ್ನಿ ಪುಸ್ತಕದ ಲೇಖಕ. ನಮ್ಮ ನಡುವೆ ಹಲವರಿಗೆ ಶ್ರೀಮಂತರಾಗಬೇಕು ಎನ್ನುವಂಥ ಆಸೆ ಇರ್ತದೆ. ಆದರೆ ಈ ಹಾದಿಯಲ್ಲಿ ಹೇಗೆ ಸಾಗಬೇಕು ಎನ್ನುವಂಥ ಸ್ಪಷ್ಟತೆ ಇರೋದಿಲ್ಲ. ಹಲವರು ಸಾಕಷ್ಟು ದುಡಿತಾರೆ, ಆದರೆ ಅದರಲ್ಲಿ ಉಳಿತಾಯ ಮಾಡೋದರಲ್ಲಿ ವಿಫಲ ಆಗ್ತಾರೆ. ಅದೇ ರೀತಿ ಹೂಡಿಕೆಯನ್ನು ಯಾವ ರೀತಿ ಮಾಡಬೇಕು ಎನ್ನುವಂಥ ಒಂದು ತಂತ್ರಗಳು ಅಥವಾ ಅದರ ಅಧ್ಯಯನ ಕೂಡ ಅವರಿಗಿರೋದಿಲ್ಲ. ಈ ಪುಸ್ತಕದಲ್ಲಿ ಈ ಎಲ್ಲ ಬಗ್ಗೆ, ಅಂದರೆ ಉಳಿತಾಯ ಯಾವ ರೀತಿ ಮಾಡಬೇಕು, ನಾವು ದುಡಿಮೆಯನ್ನು ಯಾವ ರೀತಿ ಮಾಡಬೇಕು, ಹೂಡಿಕೆಯನ್ನು ಯಾವ ರೀತಿ ಮಾಡಬೇಕು ಎನ್ನುವಂಥ ಮಾಹಿತಿಯನ್ನು ನೀಡಿದ್ದೇವೆ. ಇದು ಶ್ರೀಮಂತರಾಗುವಂಥ ಹಾದಿಯಲ್ಲಿ ಎಲ್ರಿಗೂ ಉಪಯುಕ್ತ ಆಗಲಿದೆ. ಈ ಪುಸ್ತಕವನ್ನು ಹೊರತಂದಿರತಕ್ಕಂಥ ವೀರಲೋಕ ಪ್ರಕಾಶನಕ್ಕೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಎಲ್ಲ ಓದುಗರು ಈ ಪುಸ್ತಕವನ್ನು ಕೊಂಡು ಹರಸಿ ಹೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ.